ಈಗ ವಿರಾಜಪೇಟೆ ಕ್ಷೇತ್ರದ ಅಷ್ಟು ಜನ ನಿಮಗೆ ಮತ ಹಾಕಿದ್ದೀರ, ಜನ ಏನು ಬಯಸ್ಬೋದು ಸರ್ ನಿಮ್ಮಿಂದ?
ಆದರೆ ಬಡ ಜನರ ಜೀವನದಲ್ಲಿ ವ್ಯತ್ಯಾಸ ಮಾಡಲಿಕ್ಕೆ ನಮಗೆ ಎಪ್ಪತ್ತು ವರ್ಷ ಆದರೂ ಕೂಡ ಸ್ವಾತಂತ್ರ್ಯ ಬಂದು ಮಾಡಲಿಕ್ಕೆ ಆಗಲಿಲ್ಲ. ಬಡ ಜನರು ಯಾರು ಬಂದು ಕಚೇರಿಗಳಿಗೆ ಹೋದಾಗ, ಅಲ್ಲಿ ಹೋದಾಗ ನಮ್ಮನ್ನು ಸರಿಯಾಗಿ ನೋಡಲಿಲ್ಲ ಅಂತ ಹೇಳ್ತದೆ. ಆಗ ಮಾತ್ರ ನನಗೆ ಸಹಿಸೋಕ್ಕಾಗೋದಿಲ್ಲ. ಅಧಿಕಾರ ಬಂದುಬಿಟ್ಟಿದೆ ಅಂದ ತಕ್ಷಣ ಬಡ ಜನರನ್ನು ಒಂದು ರೀತಿಯಾಗಿ ಕೇವಲವಾಗಿ ಕಾಣುವಂಥ ಮನಸ್ಥಿತಿ ಇದೆಯಲ್ಲ, ಇದು ಈ ದೇಶದಲ್ಲಿ ಬದಲಾಗಬೇಕು. ಶ್ರೀಮಂತರು ಬಂದರೆ ಕುರ್ಚಿ ಕೊಟ್ಟು ಟೀ ಕೊಟ್ಟು ಕೂರಿಸ್ತಾರೆ ಇವರು, ಯಾಕೆ ಬಡವ್ರನ್ನ ಕೂರಿಸಲ್ಲ?
ಸರ್, ಭಾರತ ಜನತಾ ಪಕ್ಷದವರು ಬೋಪಯ್ಯ ಸರ್ ಕಂಟಿನ್ಯೂ ಅವರೇ ಇಲ್ಲಿ ಗೆದ್ದಿದ್ರು. ಮತ್ತು ponnana ಅಂತಂದರೆ ಅವರು ಒಂದು ವಕೀಲ ವೃತ್ತಿನ ಮಾಡ್ಕೊ ಬಂದಿದ್ದರು. ಇಲ್ಲಿ ಅವ್ರ ಮುಂದೆ ನಿಂತು ಗೆಲ್ಲಕ್ಕೆ ಸಾಧ್ಯನಾ ಅನ್ನೋ ಒಂದು ಮಾತು ಕೂಡ ಆವಾಗ ಹೆಚ್ಚು ಕೇಳಿ ಬರ್ತಾಯಿತ್ತು. ಅದು ನಿಮ್ಮ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರಿತು, ಅಥವಾ ನಾನು ಗೆಲ್ದೇ ಗೆಲ್ತೀನಿ ಅನ್ನೋ ಕಾನ್ಫಿಡೆಂಟಲ್ಲಿ ನೀವಿದ್ದೀರಾ ಸರ್?
ನೋಡಿ, ಗೆಲುವು ಸೋಲು ನಮ್ಮ ಕೈನಲ್ಲಿರೋದಿಲ್ಲ ಯಾವತ್ತು. ನಾನು ಸರ್ಕಾರದ ಪರ ವಕೀಲನಾಗಿ ಹೋದಾಗ ಕೂಡ ನನ್ನಲ್ಲಿ ಧೈರ್ಯ ಏನಿತ್ತು ಅಂತ ಹೇಳಿದ್ರೆ, ನಾನು ಯಾವಾಗ ಬೇಕಾದ್ರೂ ಬಿಟ್ಟು ಬಂದರೂ ನನ್ನ ವಿದ್ಯೆ ಏನಿದೆ, ಕಾನೂನಿನ ವಿದ್ಯೆ, ಅದು ನನ್ನನ್ನು ರಕ್ಷಣೆ ಮಾಡ್ತದೆ, ಅದು ನನ್ನ ರಕ್ಷಣೆ ಮಾಡ್ತದೆ. ನಾನು ವೃತ್ತಿಯಲ್ಲಿ ಮತ್ತೆ ಬೆಳೀಲಿಕ್ಕೆ ಸುಲಭವಾಗಿ ಬೆಳಿಬೋದು ಅಂತ ಹೇಳುವಂಥ ಒಂದು ಕಾನ್ಫಿಡೆನ್ಸ್ ನನ್ನದಿತ್ತು, ಮಾಡೇ ಮಾಡ್ತೀನಿ ಅಂತ. ರಾಜಕೀಯಕ್ಕೆ ಬಂದಾಗ ಕೂಡ ನಾನು ವೃತ್ತಿಯಲ್ಲಿ ಮಾಡಿಕೊಂಡೇ ಈ ರಾಜಕಾರಣಕ್ಕೆ ಬಂದೆ. ಕೊನೆ ದಿನಗಳಲ್ಲಿ ಅಂದರೆ ಆರು ತಿಂಗಳಿದ್ದಾಗ ವೃತ್ತಿಯನ್ನು ಸಂಪೂರ್ಣವಾಗಿ ಬಿಡಬೇಕಾಯಿತು. ಇವತ್ತು ಹೇಳ್ತೀನಿ ನಾನು, ನಾನು ಮತ್ತೆ ವೃತ್ತಿಗೆ ಹೋದರೆ ನನಗೆ ಬಹುಶಃ ಒಂದು ತಿಂಗಳ ಒಳಗೆ ಮೊದಲಿನಂತೆ ವೃತ್ತಿಯನ್ನು ಮಾಡುವಂಥದ್ದು ಸಂಪೂರ್ಣವಾದಂಥ ಅವಕಾಶ ಇದೆ ನನಗೆ. ಆದ್ದರಿಂದ ಚುನಾವಣೆಯಲ್ಲಿ ನಾನು ಸೋತರೆ ಏನು ಅಂತ ಹೇಳುವಂಥ ಒಂದು ಗೊಂದಲ ನನ್ನ ಮನಸ್ಸಲ್ಲಿ ಇರಲಿಲ್ಲ. ಚುನಾವಣೆಯಲ್ಲಿ ಸೋತರೆ ವಕೀಲನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳುವಂಥದ್ದು ಇತ್ತು ನನಗೆ. ಮತ್ತು ಸೋಲ್ತೀನಿ ಅಥವಾ ಬೋಪಯ್ಯನವ್ರನ್ನ ಹೇಗೆ ಸೋಲ್ಸೋದು ಅಂತ ಹೇಳುವಂಥದ್ದು ಕೂಡ ನಾನು ಯಾವತ್ತೂ ಚಿಂತನೆ ಮಾಡಲಿಲ್ಲ. ನಾನು ಏನು ಮಾಡಬೇಕು, ಕೆಲಸ ಏನಾಗಬೇಕು, ನಾವು ಚುನಾವಣೆಯನ್ನು ಎದುರಿಸ್ಬೇಕಾದ್ರೆ ಯಾವ ರೀತಿ ಬೂತ್ ಮಟ್ಟದಲ್ಲಿ ಸಂಘಟನೆ ಆಗಬೇಕು, ಇದ್ರ ಬಗ್ಗೆ ಮಾತ್ರ ನಾನು ಯೋಚನೆ ಮಾಡಿದೆ ಬಿಟ್ಟರೆ ಗೆಲ್ತೀನ ಸೋಲ್ತೀನ ಅಂತ ನಾನು ಚುನಾವಣೆಯಲ್ಲಿ ಫಲಿತಾಂಶ ಬಂದಿದ್ದ ದಿವಸ ಕೂಡ, ನಾವು ಕೌಂಟಿಂಗ್ ಹೋಗುವಾಗ ಕೂಡ ಸೋತ್ರೆ ಏನು ಅಂತ ಹೇಳೋದು ನಾನು ಚಿಂತನೆ ಮಾಡಲಿಲ್ಲ. ಗೆದ್ದೇ ಗೆಲ್ತೀನಿ ಅಂತ ಹೇಳೋದನ್ನು ನಾನು ಚಿಂತನೆ ಮಾಡಲಿಲ್ಲ. ನಾವು ಯಾವ ಪ್ರಕ್ರಿಯೆಗಳಲ್ಲಿ ಪಾಲಿಸಬೇಕು, ಏನೆಲ್ಲ ಮಾಡಬೇಕು ಅದೆಲ್ಲವನ್ನೂ ಮಾಡಿದ್ದೇವೆ. ಚುನಾವಣೆಯಲ್ಲಿ ಒಳ್ಳೆಯ ಸ್ಪಂದನೆ ಮತ್ತು ಪೂರಕವಾದಂಥ ವಾತಾವರಣವನ್ನು ಕೂಡ ನಾವು ನೋಡಿದ್ವಿ. ಅದಕ್ಕೆ ನಾನು ಇದೆಲ್ಲ ನನ್ನ ಮನಸ್ಸಿನಲ್ಲಿ ನಾನು ತಗೊಳ್ಳೇ ಇಲ್ಲ. ನಾನು ಚುನಾವಣೆ ಎಣಿಕೆ, ಮತ ಎಣಿಕೆ ಆದಾಗ ಆರು ಸಾವಿರ ಅಷ್ಟು ಮತ ಮುಂದಕ್ಕೆ ಹೋಗ್ಬಿಟ್ಟಿದ್ರು ಬೋಪಯ್ಯನವರು.
ಹೌದು ಹೌದು.
ಆವಾಗಲೂ ನಾನೇನು ಅದ್ರ ಬಗ್ಗೆ ಆತಂಕಕ್ಕೂ ಒಳಗಾಗಲಿಲ್ಲ. ಏನಪ್ಪ ಸೋತೋದ್ರೆ ಅಂತ ಹೇಳುವಂಥದ್ದು ಚಿಂತನೆ ಮಾಡಲಿಲ್ಲ ನಾನು. ಜನರ ಆಯ್ಕೆ ನೋಡಿ, ರಾಜಕಾರಣದಲ್ಲಿ ಜನ ತೀರ್ಮಾನ ಮಾಡ್ತಾರಲ್ಲ, ಯಾವ ಜನ ಮನಮೋಹನ್ ಸಿಂಗ್ ಅವ್ರನ್ನ ಸೋಲಿಸಿದ್ದಾರೆ ಈ ದೇಶದಲ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರನ್ನ ಸೋಲಿಸಿದ್ದಾರೆ, ಸಿದ್ದರಾಮಯ್ಯನವ್ರನ್ನ ಸೋಲಿಸಿದ್ದಾರೆ, ದೇವೇಗೌಡರನ್ನ ಸೋಲಿಸಿದ್ದಾರೆ. ಸಿ ನಾವೇ ಯಾವ ಲೆಕ್ಕ ಜನರಿಗೆ. ಸೊ ಅದರಿಂದ ಸೋತೋಗ್ಬಿಟ್ರೆ ಏನಾಗ್ತದೆ ಅಂತ ಹೇಳೋದು ನಾನು ಯೋಚನೆ ಮಾಡಲಿಲ್ಲ. ಸೋತರೆ ಜನರ ತೀರ್ಮಾನ, ಗೆದ್ದಿದ್ದು ಜನರ ತೀರ್ಮಾನ. ಅದರಿಂದ ಅದಕ್ಕೆ ತಲೆಬಾಗಿ ಕೆಲಸ ಮಾಡಬೇಕು.
ಸರ್, ಪ್ರಥಮ ಬಾರಿಗೆ ನೀವು ಗೆದ್ದು ಮತ್ತು ಸಿ ಎಮ್ನ ಕಾನೂನು ಸಲಹೆಗಾರರಾಗೂ ಕೂಡ ಇದ್ದೀರಾ, ತಮಗೆ ಅಭಿನಂದನೆಗಳು ಸರ್. ಆ ಕೆಲಸ ಸರ್ ಎಷ್ಟು ಖುಷಿ ಕೊಟ್ಟಿದೆ ಕಾನೂನು ಸಲಹೆಗಾರರಾಗಿ?
ಅದೇ ಕಾನೂನು ಸಲಹೆಗಾರನಾಗಿ ಒಂದು ನಮ್ಮ ಕೆಲವು ವಕೀಲರ ಮತ್ತು ನಮ್ಮ ಕಾನೂನು ಕೋಶ ಏನಿದೆ ಸರ್ಕಾರದ, ಅದರಲ್ಲಿ ಕೆಲವು ಸಲಹೆಗಳನ್ನು ಕೊಟ್ಟು ನೇಮಕಾತಿಯಲ್ಲಿ ನನ್ನದೇ ಆದಂಥ ಸಲಹೆಗಳನ್ನು ಮುಖ್ಯಮಂತ್ರಿಗಳಿಗೆ ಕೊಟ್ಟು, ಮತ್ತು ಅವರು ಕರೆದಿ ಯಾವ್ದಾರು ವಿಶೇಷವಾದಂಥ ಪ್ರಕರಣಗಳಲ್ಲಿ ನನ್ನ ಸಲಹೆಯನ್ನು ಕೇಳಿದಾಗ ಮಾತ್ರ ನಾನು ಸಲಹೆಯನ್ನು ಕೊಟ್ಕೊಂಡು ಬಂದಿದ್ದೇನೆ. ಮತ್ತು ಯಾವುದಾದ್ರು ಕೆಲವು ಮಾಹಿತಿಗಳು ನಮಗೆ ಬರ್ತದೆ ಕಾನೂನು ಹೋರಾಟದಲ್ಲಿ ಎಲ್ಲೋ ಒಂದು ರೀತಿ ಸರ್ಕಾರ ಎಡುತ್ತಿದೆ ಅಂತ, ಆಗ ನಾನಾಗೆ ಹೋಗಿ ಇಂಥದ್ದು ಆಗ್ತಾಯಿದೆ, ಇಂಥ ಇಂಥ ಪ್ರಕರಣಗಳಲ್ಲಿ ಅದನ್ನು ಸರಿಪಡಿಸ್ಬೇಕು ಅಂತ ಹೇಳುವಂಥ ಸಲಹೆಗಳನ್ನು ಕೊಟ್ಕೊಂಡು ಬಂದಿದ್ದೀನಿ ಹೊರತು ನಾನಲ್ಲಿ ಬೇರೆ ರೀತಿಯಾಗಿ ಯಾವುದೇ ಹಸ್ತಕ್ಷೇಪವನ್ನು ಆಡಳಿತದಲ್ಲಾಗಲಿ ಸರ್ಕಾರದಲ್ಲಿ ಮಾಡೋಕ್ಕೆ ಹೋಗಿಲ್ಲ ನಾನು. ಮತ್ತು ಕಾನೂನು ಸಚಿವರಿದ್ದಾರೆ, ಅವರು ಭಾಳ ತಜ್ಞರಿದ್ದಾರೆ, ಅವ್ರ ಜೊತೆಗೂ ಕೂಡ ಚರ್ಚೆಯನ್ನು ಮಾಡಿಕೊಂಡು ಕೆಲವು ವಿಚಾರಗಳು ಅನ್ನೋ ತೀರ್ಮಾನಗಳನ್ನು ತೊಗೊಂಡಿದ್ದೀವಿ. ಆ ರೀತಿಯಾಗಿ ಕೆಲಸವನ್ನು ಮಾಡ್ಕೊಂಡಿದ್ದೀನಿ. ಈಗ ಮೊನ್ನೆ ನಡೆದಂಥ ವಾಲ್ಮೀಕಿ ನಿಗಮದಾಗಲಿ ಮತ್ತು ಮೂಡಾದಾಗಲಿ ಇದರಲ್ಲೆಲ್ಲ ಕಾನೂನಾತ್ಮಕವಾಗಿ ಯಾವ ರೀತಿ ಕ್ರಮ ಜರುಗಿಸ್ಬೇಕು ಇದರ ಬಗ್ಗೆ ಸಲಹೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳಿದಾಗ ಕೊಟ್ಟಿದ್ದೀನಿ. ಈಗ ಪ್ರಕರಣಗಳಲ್ಲೂ ಪ್ರಕರಣದಲ್ಲೂ ಕೂಡ ಕೋರ್ಟ್ ಮೆಟ್ಲೇರಿದೆ, ಅದರಲ್ಲೂ ಕೂಡ ನನ್ನದೇ ಸಲ ನನ್ನ ಸಲಹೆಗಳನ್ನು ಕೊಟ್ಕೊಂಡು ಸರ್ಕಾರದ ರಕ್ಷಣೆಗೆ ಮತ್ತು ಮುಖ್ಯಮಂತ್ರಿಗಳಿಗೆ ತೊಡಕು ಬರದಂಥ ರೀತಿಯಲ್ಲಿ ಕಾನೂನು ಅಡಿಯಲ್ಲಿ ಯಾವ ರೀತಿ ಪ್ರಯತ್ನಗಳು ಮಾಡಬೇಕು ಅದೆಲ್ಲವನ್ನು ಮಾಡ್ಕೊಂಡು ಕೆಲಸವನ್ನು ಮಾಡ್ತಾಯಿದ್ದೀನಿ. ಒಂದು ಸಂತೋಷ ಅಂತ ನನಗೇನಂತ ಹೇಳಿದ್ರೆ, ಒಂದು ಖುಷಿ ಆಗುವಂಥ ವಿಚಾರ, ರಾಜಕೀಯಕ್ಕೆ ಬಂದರೂ ಕೂಡ ಕಾನೂನು ಸಲಹೆಗಾರನಾಗಿರೋದ್ರಿಂದ ನನ್ನ ವೃತ್ತಿಗೆ ಹತ್ತಿರವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ.
ಹೌದು ಸರ್.
ಸೊ ನಾನು ಕೋರ್ಟ್ಗಳಲ್ಲಿ ನಡೆಯುವಂಥ ಪ್ರಕರಣಗಳನ್ನು ನೋಡಿಸ್ತಾ ಇರ್ತೀನಿ, ವೀಕ್ಷಣೆಯನ್ನು ಮಾಡ್ತಾ ಇರ್ತೀನಿ, ಆಸಕ್ತಿ ಇದೆ. ಮತ್ತು ಕ ಒಳ್ಳೆಯ ಒಳ್ಳೆಯ ತೀರ್ಪುಗಳು ಬಂದಾಗ ಅದನ್ನು ಓದ್ಕೊತೀನಿ ರಾತ್ರಿ ಆದಾಗ. ಕೆಲವು ನನ್ನದೇ ಆದ ಬರವಣಿಗೆಗಳು ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಕೆಲವು ಜಡ್ಜ್ಮೆಂಟ್ಗಳಲ್ಲಿ ಒಳ್ಳೆ ಒಳ್ಳೆಯ ತೀರ್ಪು ಬಂದಾಗ ಅದನ್ನು ಅಧ್ಯಯನ ಮಾಡಿ ಕೆಲವು ವಕೀಲರ ಜೊತೆ ಚರ್ಚೆ ಮಾಡ್ತೀನಿ. ಈ ರೀತಿಯಾಗಿ ವೃತ್ತಿಯ ಜೊತೆ ಸಂಪರ್ಕವನ್ನು ಇಟ್ಕೊಳ್ಳಲಿಕ್ಕೆ ಅವಕಾಶ ಸಿಕ್ಕಿದೆ. ಆ ರೀತಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ವೈಯಕ್ತಿಕ ಜೀವನಕ್ಕೆ ಬಂದಾಗ Ponnana ಅಂದರೆ ನಮಗೆ ಗೊತ್ತಿದೆ, MLA ಆಗಿದ್ದಾರೆ, ಕಾನೂನು ಸಲಹೆಗಾರರು, ಒಳ್ಳೆ ಅವರ ತಂದೆ ರೀತಿಯೇ ಒಬ್ಬ ನೇರ ನಿಷ್ಠೂರವಾಗಿ ಮಾತಾಡುವಂಥ ವ್ಯಕ್ತಿತ್ವ, ಅದರಲ್ಲಿ ಏನೇ ಎರಡು ಮಾತಿಲ್ಲ. ನಿಮ್ಮ ವೈಯಕ್ತಿಕ ಜೀವನಕ್ಕೆ ಬಂದಾಗ ಸರ್?
ಮದುವೆ ಎರಡು ಸಾವಿರದ ಎರಡನೇ ಇಸ್ವಿನಲ್ಲಿ ಮದುವೆ ಆಯಿತು.
ಓಕೆ ಸರ್,
ನನ್ನ ಹೆಂಡತಿ ಪಂದ್ಯಂಡ ಫ್ಯಾಮಿಲಿಯನವರು, ಪಂದ್ಯಂಡ ಕುಟುಂಬದವರು, ಬೊಳ್ಮಾಡ್ನವರು. ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದಾಳೆ. ಅವರು ಒಬ್ಬ ಶಿಕ್ಷಕಿಯಾಗಿ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೂ ವಿದ್ಯಾಶಿಲ್ಪ ಅಕಾಡೆಮಿ ಅಂತ ಹೇಳುವಂಥ ಶಾಲೆಯಲ್ಲಿ ಪಾಠವನ್ನು ಹೇಳ್ಕೊಡ್ತಾರೆ. ಇಪ್ಪತ್ತು ಒಂದು ವರ್ಷದಿಂದ ಅಲ್ಲಿ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾಯಿದ್ದಾಳೆ. ನನಗೆ ಎರಡು ಮಕ್ಕಳಿದ್ದಾರೆ. ಒಂಬತ್ತನೇ ಕ್ಲಾಸ್ನಲ್ಲಿ ಒಬ್ಬಳು ಓದ್ತಾ ಇದ್ದಾಳೆ, ಹನ್ನೊಂದನೇ ಕ್ಲಾಸ್ನಲ್ಲಿ ಒಬ್ಬಳು ಓದ್ತಾ ಇದ್ದಾಳೆ. ಲಾ ಮಾಡ್ತೀನಿ ಅಂತ ಇದ್ದಾಳೆ ಒಬ್ಬಳು, ನೋಡಬೇಕು.
ನಿಮ್ಮ ರೀತಿನೇ.
ತಾತನ ರೀತಿ ನಿಮ್ಮ ರೀತಿ.
ತಾತಂತರ. ಮತ್ತು ಅದು ನನ್ನ ಸ್ವಂತ ಕುಟುಂಬ ಅಷ್ಟಿದೆ. ಮತ್ತು ನನ್ನ ಸಹೋದರರು ನಾವು ಐದು ಜನ, ಅವರೆಲ್ಲರೂ ಕೂಡ ವಿದೇಶದಲ್ಲಿ ಮೂರು ಜನ ಇದ್ದಾರೆ. ಇಲ್ಲಿ ದೊಡ್ಡವರು ಕಾರ್ಯಪ್ಪ ಹುದಿಕೇರಿನಲ್ಲಿ ವಾಸವಾಗಿ ತೋಟವನ್ನು ನೋಡ್ಕೊಳ್ಳೋಂಥದ್ದು ಮಾಡ್ತಾಯಿದ್ದಾರೆ. ಹಾಗಾಗಿ ನನ್ನ ಕೌಟುಂಬಿಕ ಜೀವನ ತೊಂದರೆ ಇಲ್ಲ, ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲದೆ ನಡೀತಾ ಇದೆ. ಕುಟುಂಬದವರು ಅತಿ ಹೆಚ್ಚು ಒಂದು ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ ರಾಜಕೀಯದಲ್ಲಿ ನಾವಿದ್ದಾಗ.
ಹೌದು ಸರ್, ಹೌದು.
ಸೊ ಅದರ ಬಗ್ಗೆ ನೀವು ನನ್ನ ಹೆಂಡ್ತಿನೇ ಕೇಳಬೇಕು, ನಾನು ಹೇಳೋಕ್ಕಾಗೋದಿಲ್ಲ. ಆದರೆ ಮಕ್ಕಳು ಸಣ್ಣ ಮಕ್ಕಳಿದ್ದಾಗ ಭಾಳಷ್ಟು ಸಮಯ ಕಳೀತಾ ಇದ್ದೆ.
ಹ್ಞೂ
ಅವ್ರಿಗೆ ಯಾವುದೇ ರೀತಿಯಾದಂಥ ಕ್ರೀಡೆ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಸೈಕ್ಲಿಂಗ್ ಇರ್ಬೋದು, ಸ್ಕೇ ಇದೆಲ್ಲವನ್ನು ನಾನೇ ಅವ್ರಿಗೆ ಕರ್ಕೊಂಡೋಗಿ ಕಲಿಸ್ತಾ ಇದ್ದೆ. ಅದು ಎಲ್ಲೊಂದು ಕಡೆ ಈಗ ತಪ್ಪೋಗ್ಬಿಟ್ಟಿದೆ, ಅವರು ದೊಡ್ಡವರಾಗ್ತಾಯಿದ್ದಾರೆ ಭಾಳ ಬೇಗವಾಗಿ. ಸೊ ಮಕ್ಕಳ ಜೊತೆ ಕಾಲ ಕಳೀಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳುವಂಥ ಒಂದು ಬೇಸರ ಇದ್ದೇ ಇರ್ತದೆ, ಅದು ಕಾಡ್ತಾ ಇರ್ತದೆ. ಮತ್ತು ನನ್ನ ಹೆಂಡ್ತಿ ಆದಷ್ಟು ಬರ್ತಾರೆ, ಇಲ್ಲಿಗೂ ಕೂಡ ಬರ್ತಾಳೆ. ನಾವು ಹೋದಾಗ ನಾವು ಹೇಗೋ ಮ್ಯಾನೇಜ್ ಮಾಡ್ತೀವಿ. ಆದರೆ ಮಕ್ಕಳು ಶಾಲೆಗೆ ಹೋಗ್ಬಿಡ್ತಾರೆ, ಮತ್ತು ಟ್ಯೂಷನು ಈ ಕ್ಲಾಟ್ಗೆ ಹೋಗ್ತಾ ಇದ್ದಾಳೆ ದೊಡ್ಡವಳು, ಅದರಿಂದ ಅದೊಂದು ಸ್ವಲ್ಪ ಇದು ಟೈಮ್ ಕೊಡೋಕ್ಕಾಗ್ತಾಯಿಲ್ಲ.
ಹ್ಞೂ ಟೈಮ್ ಕೊಡೋಕ್ಕೆ ಸ್ವಲ್ಪ ಕಷ್ಟ
ಮತ್ತು ಅದು ನಾವು ನಾವು ಆಯ್ಕೆ ಮಾಡಿರುವಂಥ ಜೀವನ ಅದು, ಅದರಿಂದ ಅದನ್ನು ಒಪ್ಪಬೇಕು, ಮಾಡಬೇಕು, ಜನರ ಸೇವೆ ಮಾಡಬೇಕು.
ಜೀವನ.
ಮತ್ತು ಭಾಳ ಮುಖ್ಯವಾಗಿ ಬಡ ಜನ ಅವರು ಎಲ್ಲೂ ಇವತ್ತು ದಾರಿ ಕಾಣದಂತೆ ಇರುವಂಥ ಪರಿಸ್ಥಿತಿ ವ್ಯವಸ್ಥೆ ನಿರ್ಮಾಣ ಮಾಡಿದೆ.
ಹೌದು ಸರ್.
ಅದು ನಾನು ಸರ್ಕಾರಗಳಿಗೆ ಹೇಳೋದಿಲ್ಲ, ಇವತ್ತು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕೇಂದ್ರದಲ್ಲಿ ಯಾರೇ ಬರ್ಬೋದು. ಆದರೆ ಬಡ ಜನರ ಜೀವನದಲ್ಲಿ ವ್ಯತ್ಯಾಸ ಮಾಡಲಿಕ್ಕೆ ನಮಗೆ ಎಪ್ಪತ್ತು ವರ್ಷ ಆದರೂ ಕೂಡ ಸ್ವತಂತ್ರ ಬಂದು ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳುವಂಥದ್ದು ನಾವೆಲ್ಲ ಈ ವಾಸ್ತವವನ್ನು ಒಪ್ಕೊಳ್ಳೇಬೇಕು. ಅದಕ್ಕೆ ನನಗೆ ಯಾವಾಗ ಬಡ ಜನರು ಯಾರು ಬಂದು ಕಚೇರಿಗಳಿಗೆ ಹೋದಾಗ, ಅಲ್ಲಿ ಹೋದಾಗ ನಮ್ಮನ್ನು ಸರಿಯಾಗಿ ನೋಡಲಿಲ್ಲ ಅಂತ ಹೇಳ್ತದೆ, ಆಗ ಮಾತ್ರ ನನಗೆ ಸಹಿಸೋಕ್ಕಾಗೋದಿಲ್ಲ. ಅಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಗೌರವದಿಂದ ನಮ್ಮ ಜನರನ್ನು ಕಾಣಬೇಕು. ಈ ಅಧಿಕಾರಿಗಳಿಗೆ ಅಧಿಕಾರ ಬಂದುಬಿಟ್ಟಿದೆ ಅಂದ ತಕ್ಷಣ ಬಡ ಜನರನ್ನು ಒಂದು ರೀತಿಯಾಗಿ ಕೇವಲವಾಗಿ ಕಾಣುವಂಥ ಮನಸ್ಥಿತಿ ಇದೆಯಲ್ಲ, ಇದು ಈ ದೇಶದಲ್ಲಿ ಬದಲಾಗಬೇಕು. ಆಗ ಮಾತ್ರ ನಾವು ಪ್ರಗತಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಶ್ರೀಮಂತರು ಬಂದರೆ ಕುರ್ಚಿ ಕೊಟ್ಟು ಟೀ ಕೊಟ್ಟು ಕೂರಿಸ್ತಾರೆ ಇವರು, ಯಾಕೆ ಬಡವ್ರನ್ನ ಯಾಕೆ ಕೂರಿಸಲ್ಲ? ಆಮೇಲೆ ಕೆಲವು ಅಧಿಕಾರಿಗಳು ಕುರ್ಚಿನ ಅಷ್ಟು ದೂರ ಇಟ್ಕೊಂಡಿರ್ತಾರೆ ಇವರಿಂದ. ಇದೆಲ್ಲ ಈ ಪಾಳೆಗಾರಿಕೆ ವ್ಯವಸ್ಥೆ ಇದು ಬ್ರಿಟಿಷ್ ಕಾಲದಲ್ಲಿ ಇತ್ತು. ಇವತ್ತು ಪ್ರಜಾಪ್ರಭುತ್ವ. ಆ ಜನ ಯಾರು ಇವ್ರ ಹತ್ರ ಹೋಗ್ತಾರೆ ಅವರಿಂದ ಅವ್ರಿಗೆ ಸಂಬಳ ಸಿಗ್ತದೆ, ಅವರಿಂದ ಅವ್ರ ಅಧಿಕಾರದಲ್ಲಿದ್ದಾರೆ, ಅವರಿಂದ ನಾವಿದ್ವಿ. ಅದರಿಂದ ಅವರ ಸೇವೆ ಆಗಬೇಕು, ಅವರಿಗೆ ನೇರವಾಗಿ ನನ್ನ ಸಂಪರ್ಕ ಇರಬೇಕು, ನೇರವಾಗಿ ಅವ್ರ ಜೊತೆ ನಾನು ಮಾತಾಡಬೇಕು ಅಂತ ಹೇಳುವಂಥ ರೀತಿಯಲ್ಲೇ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನಿನ್ನೆ ಕೂಡ ಒಬ್ಬ ಭಾಳ ವೃದ್ಧ ಮಹಿಳೆ, ಭಾಳ ಬಡ ಮಹಿಳೆ ಬಂದು ಅವಳು ಆರ್ ಟಿ ಸಿ ಮಾಡಿಲ್ಲ ಅಂಥೇಳಿ ಕೇಳಿಕೊಂಡು ನಾನು ತಹಸೀಲ್ದಾರ್ ಆರ್ಯಗೆಲ್ಲ ಅಲ್ಲೇ ಕರೆದು ತಕ್ಷಣ ಕ್ರಮ ಜರುಗಿಸಿ ಮಾಡಿಸಿದ್ದೀನಿ. ಇದು ಎಲ್ಲ ಪ್ರಕರಣಗಳಲ್ಲೂ ಮಾಡ್ಕೊಂಡಿರೋಕ್ಕಾಗಲ್ಲ. ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು, ಜನರ ಚಿಂತನೆ. ನಾನು ಅಡ್ವೊಕೇಟ್ ಜನರಲ್ ಆಗಿ ಕೆಲಸ ಮಾಡಿದಾಗ ಬಂದಂಥ ಎಲ್ಲ ಅಧಿಕಾರಿಗಳಲ್ಲಿ ಒಂದೇ ಮನವಿ ಮಾಡ್ತೇನೆ, ನಾನು ನಿಮ್ಗೆ ಇವತ್ತು ಕೋರ್ಟ್ನಲ್ಲಿ ಸಹಾಯ ಮಾಡಿದ್ದೀನಿ, ನೀವು ಇದೇ ಥರ ನಿಮ್ಮನ್ನು ಯಾವ ರೀತಿ ಗೌರವದಿಂದ ಕಂಡು ನಿಮ್ಗೆ ಸಹಾಯ ಮಾಡಿ ಕೇಸ್ ಗೆದ್ದು ಕಳಿಸ್ಕೊಟ್ಟಿದ್ದೀನಿ, ಅದೇ ರೀತಿ ನಿಮ್ಮ ಹತ್ರ ಜನ ಬಂದಾಗ ಅವ್ರನ್ನ ಕಾಣಬೇಕು ಅಷ್ಟೇ ನಾನು ಬಯಸೋದು, ನನಗೆ ಇನ್ನೇನು ಬೇರೆ ಬೇಡ ಅಂತ ಹೇಳುವಂಥ ಕೆಲಸವನ್ನು ಮಾಡ್ಕೊಂಬಂದಿದ್ದೀನಿ. ಎಲ್ಲೋ ಹತ್ತು ಬ ಪ್ರತಿಶತ ಜನರಿಗೆ ಇದು ಇದರಿಂದ ಬ ಅವರ ಜೀವನಕ್ಕೆ ಬದಲಾವಣೆ ಆಗೋಂಗಿದ್ರೆ ಅಲ್ಲೇ ನನಗೆ ಯಶಸ್ಸು ಅಂತ ನಾನು ಬಯಸ್ತೀನಿ, ಭಾವಿಸಿದ್ದೇನೆ. ಸೊ ಆ ರೀತಿಯಾಗಿ ಕೆಲಸ ಮಾಡಬೇಕು. ಅಧಿಕಾರಿಗಳಿರ್ಬೋದು, ಸಣ್ಣ ಈ revenue inspectors, village accountant, police A S ಐಗಳು, ಅವ್ರು ಯಾವ ರೀತಿ ಜನನ ಕೇವಲವಾಗಿ ಕಾಣ್ತಾರೆ, ಅವರು ಬಡತನದಿಂದ ಬಂದಿರೋರೆ, ಆದರೆ ಅವ್ರು ಅರ್ಥ ಮಾಡ್ಕೋಬೇಕು.
ಹೌದು ಸರ್,
ಒಂದು ಮನಸ್ಸಿರಬೇಕು, ಹೃದಯವಂತಿಕೆ ಇರಬೇಕು. ಜನರು ತೊಂದರೆನಲ್ಲಿದ್ದಾರೆ, ಹೇಗೋ ಸಾಲ್ವ್ ಮಾಡಬೇಕು. ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಇವತ್ತು ಎರಡು ಲಕ್ಷ ಮೂವತ್ತೈದು ಸಾವಿರ ಮತದಾರರು ವಿರಾಜಪೇಟೆ ಕ್ಷೇತ್ರದಲ್ಲಿದ್ದಾರೆ. ಎಲ್ಲರೂ ಒಂದೇ ರೀತಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಆದಂಥ ತೊಂದರೆಗಳಿದೆ. ಆದರೆ ನಾನು ಈ ರೀತಿಯ ಕೆಲಸ ಮಾಡೋದ್ರಿಂದ ಒಂದು ನನಗೇನು ಮನಸ್ಸಿನಲ್ಲಿ ಆತಂಕ ಉಂಟಾಗ್ತದೆ ಅಂದರೆ ನಿರೀಕ್ಷೆ ಹೆಚ್ಚಾಗ್ತಾಯಿದೆ.
ಹೌದು ಸರ್.
ಎಲ್ಲದಕ್ಕೂ ಸಮಸ್ಯೆಗಳು ತಗೊಂಡು ಬರ್ತಾರೆ, ಕೋರ್ಟ್ ಕೇಸ್ಗಳನ್ನು ತೀರ್ಪುಗಳನ್ನು ಮಾಡಿಕೊಡಿ ಅಂತ ಬಂದುಬಿಡ್ತಾರೆ. ಕೆಲವರು ಪಾಪ ಕಾಯಿಲೆಯಿಂದ ಬಳಲ್ತಾ ಇರೋರು ಮಾಡಿಕೊಡಿ ಅಂತ ಬರ್ತಾರೆ. ಎಲ್ಲೋ ಅವರ ನಿರೀಕ್ಷೆಗೆ ನಾನು ಈಡೇರಿಸ್ಲಿಕ್ಕೆ ಆಗ್ತಾ ಆಗೋದಿಲ್ವನೋ ಅಂತ ಹೇಳುವಂಥ ಒಂದು ಆತಂಕ ಒಂದೊಂದು ಸತಿ ಕಾಡ್ತದೆ. ಆದರೂ ನಾನು ಮನಸ್ಸಿನಿಂದ ಕೆಲಸ ಮಾಡೋನು, ಹೃದಯದ ಅಂತರಾಳದಿಂದ ನಾನು ಬಡ ಜನರ ಜೀವನ ಸುಗಮವಾಗಬೇಕು, ಯಾವುದೋ ರೀತಿ ನನ್ನಿಂದ ಅವರ ದಿನನಿತ್ಯ ಜೀವನ ಒಂದು ಸ್ವಲ್ಪ ಬದಲಾವಣೆ ಆದರೆ ಅದೇ ನನಗೆ ಸಾರ್ಥಕತೆ ಅಂತ ಭಾಳ ಪ್ರಾಮಾಣಿಕವಾಗಿ ನಂಬಿದ್ದೇನೆ. ಆ ಕೆಲಸವನ್ನು ಮಾಡ್ತೀನಿ.
ಈಗ ವಿರಾಜಪೇಟೆ ಕ್ಷೇತ್ರದ ಅಷ್ಟು ಜನ ನಿಮಗೆ ಮತ ಹಾಕಿದ್ದೀರಾ ಸರ್, ಅವರಿಂದ ನೀವು ಗೆದ್ದಿದ್ದೀರಾ. ಆ ಆ ಕ್ಷೇತ್ರದ ಜನ ಏನು ಬಯಸ್ಬೋದು ಸರ್ ನಿಮ್ಮಿಂದ?
ಅದೇ ಈಗ ನಮ್ಮ ಮತದಾರರು ಬಡವರು ಸಾಧಾರಣವಾಗಿ ಹೆಚ್ಚಾಗಿ ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲರೂ ಬೇರೆ ಬೇರೆ ದೊಡ್ಡ ಬೆಳೆಗಾರರು ಹಾಕಿದ್ದಾರೆ, ಮತ ಹಾಕಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಬಡ ಜನ, ಶೋಷಿತ ವರ್ಗದವರು, ಹಿಂದುಳಿದ ವರ್ಗದವರು, ಇಂಥವರೇ ನಮಗೆ ಮತ ಹಾಕಿರುವಂಥವ್ರು. ಅವ್ರಿಗೆ ಯಾವುದೇ ರೀತಿಯಾಗಿ ಅವರ ಜೀವನವನ್ನು ಒಂದು ರೀತಿಯಾಗಿ ಸರಿಪಡಿಸಲಿಕ್ಕೆ ಕ್ರಮ ವಹಿಸಬೇಕು ಅಂತೇಳಿ ನಿವೇಶನ ಕೊಡುವಂಥದ್ದು, ವಿದ್ಯುತ್ ಶಕ್ತಿ ಇವತ್ತು ನೋಡಿ ಕಾಲೋನಿಗಳಿಗೆ ವಿದ್ಯುತ್ ಶಕ್ತಿ ಇಲ್ಲದೆ ಮೂವತ್ತು ನಲವತ್ತು ವರ್ಷದಿಂದ ಇನ್ನೂ ಕತ್ತಲಲ್ಲಿದ್ದಂಥ ಕಾಲೋನಿಗಳು, ಬೊಮ್ಮಾಡಿರ್ಬೋದು, ದುಬಾರೆ ಇರ್ಬೋದು, ಎಲ್ಲಲ್ಲೂ ವಿದ್ಯುತ್ ಶಕ್ತಿ ಕೊಡಿಸೋಂಥ ಕೆಲಸವನ್ನು ಮಾಡಿದ್ದೀನಿ. ನೀರುಗಳು ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ.
ಇಲ್ಲ, ದುಬಾರೆಗೆ ನಾವು ಒಂದು ಸ್ಟೋರಿ ಮಾಡೋಕ್ಕೆ ಹೋಗಿದ್ದಾಗ ponnana ಸರ್ ಹೆಸರು ಹೇಳಿ ನಮ್ಗೆ ಇಷ್ಟು ವರ್ಷಗಳ ಕಾಲ ನಮಗೆ ಕರೆಂಟಿನ ಸೌಲಭ್ಯನೇ ಇರಲಿಲ್ಲ, ನಮಗೆ ಕೊಡಿಸಿದೆ ಕ ponnana ಅಂತ ಅಲ್ಲಿ ಡೋಬೆಣ್ಣ ಕೈ ಎತ್ತಿ ಮುಗಿತಾ ಇದ್ರು. ನಾನು ಆ ಜನಗಳನ್ನೂ ಕೂಡ ಮಾತಾಡ್ಸಿದ್ದೆ ಸರ್. ಅದು ಒಂದು ಭಾಳ ಖುಷಿಯ ವಿಷಯ ಅದು.
ಹಾಗೆ ಹಾಗೆ ಈಗ ನಾವು ಒಂಬತ್ತು ಕಾಲೋನಿನ ಗುರುತಿಸಿದ್ದೀನಿ.
ಹ್ಞೂ
ಈ ಬೊಮ್ಮಾಡಿನಲ್ಲಿ ಅಲ್ಲಿ ಬುಡಕಟ್ಟು ಜನಾಂಗರಿದ್ದಾರೆ, ಇನ್ನೂರ ಬಹುಶಃ ಇನ್ನೂರ ಐವತ್ತು ಇನ್ನೂರ ಎಪ್ಪತ್ತು ಜನ ಅಲ್ಲಿ ವಾಸ ಇದ್ದಾರೆ. ಅವ್ರಿಗೆ ಇವತ್ತೂ ಎಲೆಕ್ಟ್ರಿಸಿಟಿ ಇಲ್ಲ. ಈಗ ಕಂಬಗಳನ್ನೆಲ್ಲ ನೆಟ್ಟಿ ಲೈನ್ ಎಳಿತಾ ಇದ್ವಿ. ಫಾರೆಸ್ಟ್ ಇಲಾಖೆಯವರು ಸ್ವಲ್ಪ ಆಕ್ಷೇಪಣೆಯನ್ನು ಮಾಡಿದ್ದಾರೆ, ಅವರಿಗೆ ಕೂಡ ಕರೆದು ಮಾತಾಡಿಸಿ ಅದಾಗಬೇಕು ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಸಂಘರ್ಷಗಳು ಇಲಾಖೆಯವರಿದೆ, ಸಿ ಫಾರೆಸ್ಟ್ನವರು ಒಂಥರ ಮಾತಾಡ್ತಾರೆ, ರೆವಿನ್ಯೂ ಅವರು ಒಂಥರ ಮಾತಾಡ್ತಾರೆ. ಇದೆಲ್ಲ ಮಧ್ಯದಲ್ಲಿ ಇವರ ಕೆಲಸಗಳಾಗಬೇಕು. ಮತ್ತು ಹಕ್ಕುಪತ್ರಗಳು ಕೊಡುವಂಥದ್ದು, ನಾನು ಕೆಲವು ಭಾಗಕ್ಕೆ ಹೋದಾಗ ಹಕ್ಕುಪತ್ರ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆ ಹಕ್ಕುಪತ್ರಗಳು ಕೊಡಿಸುವಂಥ ಕೆಲಸ, ನಿವೇಶನಗಳು ಕೊಡುವಂಥ ಕೆಲಸ, ಇದೆಲ್ಲವನ್ನು ನನ್ನ ಅವಧಿಯಲ್ಲಿ ಆದಷ್ಟು ಮಾಡೇ ಮಾಡ್ತೀನಿ.
ಫ್ಲಡ್ ಆಗ್ತಾ ಇದೆ ಸರ್ ಕೊಡಗಿನಲ್ಲಿ. ನಾವು ಎಕ್ಸ್ಪೆಕ್ಟ್ ಮಾಡೋದಾದರೆ ಸರ್, ಇಡೀ ಕೊಡಗುನ ನೋಡ್ಕೊ ಬಂದರೆ ಒಂದು ವರ್ಷ ವರ್ಷ ಬೈದಲ್ಲೇ ಬದುಕ್ತಾ ಇದ್ದಾರೆ ಸರ್. ಅದಕ್ಕೆ ಏನು ಪರಿಹಾರನ ನೀವು ಕಂಡುಕೊಂಡಿದ್ದೀರಾ ಸರ್?
ಅಲ್ಲ ನೋಡಿ, ಕೊಡಗು ಮಳೆ ಪ್ರದೇಶ, ಗುಡ್ಡಗಾಡು ಪ್ರದೇಶ. ಇಲ್ಲಿ ಮಳೆ ನೀರು ಬಂದಾಗ ನದಿಗಳಲ್ಲಿ ಬಂದೇ ಬರ್ತದೆ. ಈ ನದಿ ಭಾಗದಲ್ಲಿ ಯಾರು ನಿವೇಶನಗಳನ್ನು ಮಾಡ್ಕೊಂಡು ಕಟ್ಕೊಂಡಿದ್ದಾರಲ್ಲ, ಅವರಿಗೆ ನಾನು ಬಿಸಿ ಬದಲಿ ನಿವೇಶನವನ್ನು ಕೊಟ್ಟರೆ, ನಾವು ಇಲ್ಲಿ ಕರಡಿಗೋಡ್ನವ್ರಿಗೆ ಬಿಟಂಗಾಲದ ಆ ಕಡೆ ಕೊಟ್ಟಿದ್ವಿ, ಅವ್ರು ಅಲ್ಲಿ ಹೋಗ್ತಾ ಇರಲಿಲ್ಲ. ಈಗ ಅವ್ರಿಗೆ ಎಲ್ಲಿ ಬೇಕಾಗತ್ತೆ ಅಲ್ಲೇ ಗ ಜಾಗ ಗುರುತಿಸ್ಲಿಕ್ಕೆ ಸಮಯ ಆಗ್ತಾಯಿದೆ. ಸೊ ಅದರಿಂದ ನಾನು ಇಷ್ಟೇ ಮನವಿಯನ್ನು ಮಾಡ್ತೀನಿ, ಬಫರ್ ಝೋನ್ ನದಿಗಳ ಬದಿನಲ್ಲಿರುವಂಥ ಜಾಗವನ್ನು ಮೊದಲಿನ ದಿನಗಳಲ್ಲಿ ಯಾವ ರೀತಿ ಇತ್ತು, ಅಲ್ಲಿ ಯಾವ ತೋಟಗಳು ಆಗ್ತಾಯಿರಲಿಲ್ಲ, ಯಾವ ಮನೆಗಳು ಕಟ್ಟೋದು ದೂರದ ವಿಚಾರ. ಅಲ್ಲಿ ತನ್ನದೇ ಆದಂಥ ಇಲ್ಲಿಯ ಸ್ಥಳೀಯವಾದಂಥ ಗಿಡಗಳು ಮರಗಳು ಬೆಳೆದು ಅಲ್ಲಿ ಎಲ್ಲ ರೀತಿಯಾದಂಥ ಪಕ್ಷಿ ಪ್ರಾಣಿಗಳಿಗೆ ವಾಸ ಇರಲಿಕ್ಕೆ ಅವಕಾಶ ಇತ್ತು. ಅದರೊಳಗಡೆಯಿಂದನೇ ಬಂದು ಪ್ರಾಣಿಗಳು ಕಾಡಿಂದ ಬಂದು ಕಾಡಿಂದ ವಾಪಸ್ ಹೋಗ್ಬಿಡೋದು, ಯಾರೂ ನೋಡ್ತಾನೂ ಇರಲಿಲ್ಲ.
ಹೌದು ಹೌದು
ಇವತ್ತು ನದಿಯ ದಂಡೆವರೆಗೂ ನದಿವರೆಗೂ ಒಂದು ಬೆಳೆಯನ್ನು ಹಾಕಿರ್ತಾರೆ, ಕಾಫಿ ನೆಟ್ಟಿರ್ತಾರೆ ಅಥವಾ ಮನೆಗಳು ಕಟ್ಟಿರ್ತಾರೆ.
ಮನೆನ ಕಟ್ಕೊಂಡು
ಮತ್ತು ನಾವು ಇದು ಒಂದು ನಮ್ಮ ಪರಿಸರ ಮೇಲೆ, ನಮ್ಮ ಇದರ ಮೇಲೆ ಮಾಡಿರುವಂಥ ಅತಿಕ್ರಮಣ ಅಲ್ವಾ, ಅದರಿಂದ ಅದನ್ನು ತಿದ್ದಬೇಕು, ಅದನ್ನು ಸರಿಪಡಿಸ್ಲಿಕ್ಕೆ ಭಾಳ ಸಮಯ ಆಗ್ತದೆ.
ರೆಸಾರ್ಟ್.
ಆದರೆ ಜನ ಕೂಡ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡು ಜವಾಬ್ದಾರಿ ವಹಿಸ್ಕೋಬೇಕಾಗತ್ತೆ.
ಸರ್, ಯಾವುದೇ ಮುಚ್ಚುಮರೆ ಇಲ್ಲದೆ ತಂದೆಯವರು ಹೇಗೆ ಮಾತಾಡ್ತಿದ್ರು ಹಾಗೆ ನೀವು ನೇರವಾಗಿ ಮಾತಾಡ್ತಿರೋ ಜನರ ನಿರೀಕ್ಷೆಗಳು ಬಹಳಷ್ಟಿದೆ, ಅವೆಲ್ಲವನ್ನು ಪೂರೈಸುವಂತಾಗಲಿ. ಮತ್ತು ಇವತ್ತು a k subbaiah ಯವರ ಐದನೇ ವರ್ಷದ ಸ್ಮರಣಾರ್ಥ ತುಂಬ ವಿದ್ಯಾರ್ಥಿನಿಯರಿಗೆ ಫಸ್ಟ್ ರ್ಯಾಂಕಲ್ಲಿ ಬಂದಂಥ ಹಲವಾರು ವಿದ್ಯಾರ್ಥಿನಿಯರಿಗೆ ಇವತ್ತು a k subbaiah ಮತ್ತು ಪೊನ್ನಮ್ಮ ದತ್ತಿ ನಿಧಿನ ಸ್ಥಾಪನೆ ಮಾಡಿ ಸತತ ಐದು ವರ್ಷದಿಂದನೂ ಕೂಡ ನೀವು ಸಹಾಯನ ಮಾಡ್ತಾ ಇದ್ದೀರಾ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ. ಇನ್ನೂ ಹೆಚ್ಚಿನ ಮಟ್ಟಿಗೆ ಸಹಾಯ ಆಗಲಿ. ಧನ್ಯವಾದಗಳು ನಿಮಗೆ. ಇದಿಷ್ಟು ಪೊನ್ನಣ್ಣ ಅವರ ಮಾತಾಗಿತ್ತು. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.